ಸ್ನೇಹಿತರೆ, ನಾನಿಲ್ಲಿ ಒಂದು ವಿಡಿಯೋ ಮಾಡಿದ್ದೀನಿ. ಈ ಪ್ಲೇಸ್ ಬಂದು ಹುಣಸೂರು ಕಲ್ಕುಣಿಕೆ ಹತ್ರ ಇರೋದು. ಇಲ್ಲಿ ಒಬ್ಬ ರೈತ 3 ಎಕರೆ ಪ್ಲ್ಯಾಟ್ಗೆ ಹಾಕಿದ್ದಾನೆ ಶುಂಠಿನ. ನಾನು ಎಲ್ಲ ಅಬ್ಸರ್ವೇಷನ್ ಮತ್ತು ವಿಡಿಯೋ ಎಲ್ಲ ನೋಡಿದಾಗ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಚೆನ್ನಾಗಿ ಕೂಡ ಎಲ್ಲ ಕಡೆಯೂ ಚೆನ್ನಾಗಿ ಬಂದಿದೆ. ಅಲ್ಲೇ ಇಲ್ಲಿ ಒಂದು ಸ್ವಲ್ಪ ರೋಗ ಬಿದ್ದಿದ್ರೂ ಕೂಡ, ಒಂದು ಸ್ವಲ್ಪ ಗರಿ ಸ್ವಲ್ಪ ಒಣಗಿದ್ರು ಕೂಡ ಒಳ್ಳೆ ಇಳುವರಿ ಇದೆ ಇದರಲ್ಲಿ. ತುಂಬ ಚೆನ್ನಾಗಿದೆ. ಬಡ್ಡೆಗಳೆಲ್ಲ ತುಂಬ ನೀಟಾಗಿದೆ. ನೋಡಿ, ತೋರಿಸ್ತೀನಿ ಎಲ್ಲ. ಒಬ್ಬ ಬುಲೆಟ್ ಮೆಣಸಿನ್ಕಾಯಿನ ಕೂಡ ಹಾಕಿದ್ದಾನೆ. ಬುಲೆಟ್ ಮೆಣಸಿನ್ಕಾಯಿ ಹಾಕಿದ್ದಾನೆ ಬದುಗಳಿಗೆ. ಹಾಗೆ ಇಲ್ಲಿ ತೋರಿಸ್ತೀನಿ ನೋಡಿ, ಮೊಗ್ಗುಗಳು ನೋಡಿ ಯಾವ ರೀತಿ ಕರೆದಿದೆ. ತುಂಬ ಚೆನ್ನಾಗಿದೆ ಮೊಗ್ಗುಗಳು. ಚೆನ್ನಾಗಿದೆ. ಒಂದು ಸ್ವಲ್ಪ ಗರಿ ಒಣಗಿದ್ಬಿಟ್ರೆ ಇನ್ನೇನು ಅಂತ ನೋಡಿ. ಮೊಳಕೆ ಹೂಗಳು ಎಷ್ಟು ಚೆನ್ನಾಗಿ ಒಡೆದಿದೆ ಅಂದರೆ ತುಂಬ ತುಂಬ ಲೆಕ್ಕ ಹಾಕಿ ನೋಡಿದೆ ನಾನು ಒಂದು ಸುಮಾರು.